ಮಾಸ. ಇದೊಂದು ಲಕ್ಷ್ಮೀದೇವಿ ಸ್ತುತಿ, ರಚನೆ ಕನಕದಾಸರು. ನಿನಗಿಂತ ಕುಂದೇನೋ, ನಿನಗಿಂತ ಕುಂದೇನೋ, ನಿನಗಿಂತ ಕುಂದೇನೋ ನಮ್ಮಮ್ಮ ಜಯಲಕ್ಷ್ಮಿ, ನಿನಗಿಂತ ಕುಂದೇನೋ, ನಿನಗಿಂತ ಕುಂದೇನೋ ನಮ್ಮಮ್ಮ ಜಯಲಕ್ಷ್ಮಿ, ನಿನಗಿಂತ ಕುಂದೇನೋ, ನಿನಗಿಂತ ಕುಂದೇನೋ ಸನಕಾದಿಗಳ ಸ್ವಾಮಿ, ನಿನಗಿಂತ ಕುಂದೇನೋ ಸನಕಾದಿಗಳ ಸ್ವಾಮಿ, ಮನಸಿಜ ನೊಡೆಯ ಕನಕ ಗರ್ಭನ ಜನಕ, ನಿನಗಿಂತ ಕುಂದೇನೋ, ನಿನಗಿಂತ ಕುಂದೇನೋ. ಮತ್ಸ್ಯಾವತಾರ ನೀನಾದರೆ ಯಾಕೆ ಮತ್ಸ್ಯ ಕಂಗಳೇ ತಾನಾದಳೋ, ಮತ್ಸ್ಯಾವತಾರ ನೀನಾದರೆ ಯಾಕೆ ಮತ್ಸ್ಯ ಕಂಗಳೇ ತಾನಾದಳೋ. ಹೆಚ್ಚಿನ ಶಂಕವ ಪಿಡಿದರೆ ಯಾಕೆ, ಹೆಚ್ಚಿನ ಶಂಕವ ಪಿಡಿದರೆ ಯಾಕೆ, ನಿತ್ಯ ಶಂಕರ ಕಂಠಳಾದಳಯ್ಯ, ನಿನಗಿಂತ ಕುಂದೇನೋ, ನಿನಗಿಂತ ಕುಂದೇನೋ. ನೀಲವರ್ಣನು ನೀನಾದರೆ ಯಾಕೆ ನೀಲಕುಂತಳೆ ತಾನಾದಳೋ, ನೀಲವರ್ಣನು ನೀನಾದರೆ ಯಾಕೆ ನೀಲಕುಂತಳೆ ತಾನಾದಳೋ. ಲೋಲ ಕಮಲನಾಭ ನೀನಾದರೆ ಯಾಕೆ, ಲೋಲ ಕಮಲನಾಭ ನೀನಾದರೆ ಯಾಕೆ, ಬಾಲ ಕಮಲ ಮೂಕಿ ಯಾದಾಳಯ್ಯ, ನಿನಗಿಂತ ಕುಂದೇನೋ, ನಿನಗಿಂತ ಕುಂದೇನೋ. ಬೆಟ್ಟವ ನೀನೊಂದು ಪೊತ್ತರೆ ಕುಚದ ಬೆಟ್ಟದೊಳೆರಡು ತಾಪೊತ್ತಳೋ, ಬೆಟ್ಟವ ನೀನೊಂದು ಪೊತ್ತರೆ ಕುಚದ ಬೆಟ್ಟಗಳೆರಡನು ತಾಪೊತ್ತಳು. ಬಿಟ್ಟ ಶೇಷನ ನೀ ತುಳಿದರೆ ಯಾಕೆ, ಬಿಟ್ಟ ಶೇಷನ ನೀ ತುಳಿದರೆ ಯಾಕೆ? ಕತ್ತಿ ಭಾಷೆಗೆ ಶೇಷ ನಿಲ್ಲಿಸಿ ಹಳಯ್ಯ, ನಿನಗಿಂತ ಕುಂದೇನೋ, ನಿನಗಿಂತ ಕುಂದೇನೋ. ಗಜರಾಜ ವರದ ನೀನಾದರೆ ಯಾಕೆ ಗಜಗಾಮನೆಯೋ ತಾನಾದಳು. ಗಜರಾಜ ವರದ ನೀನಾದರೆ ಯಾಕೆ ಗಜಗಾಮನೆಯೋ ತಾನಾದಳು. ನಿಜವಾದ ಸಿಂಹ ನೀನಾದರೆ ಇನ್ನ, ನಿಜವಾದ ಸಿಂಹ ನೀನಾದರೆ ಇನ್ನ ಭಜಿಸಿ ಸಿಂಹ ಮಧ್ಯೆಯೊಳಗಿಪ್ಪಳಯ್ಯ, ನಿನಗಿಂತ ಕುಂದೇನೋ, ನಿನಗಿಂತ ಕುಂದೇನೋ. ಈ ಪರಿಯಲಿ ಬಹು ಜನಿಸಿದೆ ಭಲೆ ಭಲೆ ಭಾಪುರೆ ಮಾಡದೊಳು ನೆಲೆಸಿದೆ. ಈ ಪರಿಯಲಿ ಬಹು ಜನಿಸಿದೆ ಭಲೆ ಭಲೆ ಬಾಪುರಿಯನು ನೆಲೆಸಿದೆ. ಗೋಪಿಯರ ಮೋಹ ತಣಿಸಿದೆ ಚಲುವ, ಗೋಪಿಯರ ಮೋಹ ತಣಿಸಿದೆ ಚಲುವ. ಶ್ರೀಪತಿ ಆದಿಕೇಶವರಾಯ ಮೆರೆದೆ, ನಿನಗಿಂತ ಕುಂದೇನೋ, ನಿನಗಿಂತ ಕುಂದೇನೋ, ನಿನಗಿಂತ ಕುಂದೇನೋ ನಮ್ಮಮ್ಮ ಜಯಲಕ್ಷ್ಮಿ, ನಿನಗಿಂತ ಕುಂದೇನೋ, ನಿನಗಿಂತ ಕುಂದೇನೋ ನಮ್ಮಮ್ಮ ಜಯಲಕ್ಷ್ಮಿ, ನಿನಗಿಂತ ಕುಂದೇನೋ, ನಿನಗಿಂತ ಕುಂದೇನೋ ಸನಕಾದಿಗಳ ಸ್ವಾಮಿ, ನಿನಗಿಂತ ಕುಂದೇನೋ ಸನಕಾದಿಗಳ ಸ್ವಾಮಿ. ಮನಸಿಜ ನೊಡೆಯ ಕನಕ ಗರ್ಭನ ಜನಕ, ನಿನಗಿಂತ ಕುಂದೇನೋ, ನಿನಗಿಂತ ಕುಂದೇನೋ, ನಿನಗಿಂತ ಕುಂದೇನೋ, ನಿನಗಿಂತ ಕುಂದೇನೋ, ನಿನಗಿಂತ ಕುಂದೇನೋ. ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.